ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಏನಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ,
ಏನಕ್ಕಾಗಿ ಹೋರಾಟ? ಹೋರಾಟ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಹೋರಾಟ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ,
ಹೋರಾಟ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಹೇಳಿದ್ದು ನಾವು ನಮಗೆ ಲೋಡಿಂಗ್ ಕೊಡ್ರಿ ಲೋಕಲ್ ಗಾಡಿ ಅಂತ ಕೇಳಿದ್ರೆ ನಾಲ್ಕು ಸಾವಿರ ಟನ್ ಬರುತ್ತೆ. ನಾಲ್ಕು ಸಾವಿರ ಟನ್ ಅಂದ್ರೆ ನಿಮಗೆ ಇನ್ನೂರು ಟನ್ ಮಾತ್ರ ಕೊಡ್ತೀವಿ, ಇನ್ನೂರು ಟನ್
ಸ್ಥಳೀಯ ಟಿಪ್ಪರ್ ಮಾಲೀಕರಿಗೆ ನ್ಯಾಯ ಸಿಗುವ ತನಕ ತಮ್ಮ ಹೋರಾಟಕ್ಕೆ ಬೆಂಬಲ ನೀಡುವುದಾಗಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಕೆಡಿ ಕುಮಾರಸ್ವಾಮಿ ಹೇಳಿದ್ದಾರೆ.
ಮೂರು ಸಾವಿರ ಟನ್ ಅವ್ರಿಗೆ
ನಗರದ ತಾಲೂಕು ಕಚೇರಿ ಮುಂಭಾಗ ಟಿಪ್ಪರ್ ಮಾಲೀಕರ ಸಂಘದಿಂದ ಆಯೋಜಿಸಿದ್ದ ಸ್ಥಳೀಯ ಟಿಪ್ಪರ್ ಮಾಲೀಕರಿಗೆ ಲೋಡಿಂಗ್ ಕೊಡದ ಕಂಪನಿ ವಿರುದ್ಧ ಆಯೋಜಿಸಿದ್ದ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಮಾತನಾಡಿದರು.
ಬೇರೆ ಯಾರನ್ನ
ಪ್ರತಿಭಟನೆ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದರೆ ಪ್ರಯೋಜನವಿಲ್ಲ.
ಏನನ್ನ
ಮೈನ್ಸ್ ಲೋಡಿಂಗ್ ಮಾಡುವ ಸ್ಥಳದಲ್ಲಿ ಲೋಡಿಂಗ್ ಮಾಡಲು ಅವಕಾಶ ನೀಡದೆ ಸ್ಥಳೀಯ ಟಿಪ್ಪರ್ ಮಾಲೀಕರಿಗೆ ಅವಕಾಶ ನೀಡುವ ತನಕ ಪ್ರತಿಭಟನೆ ಮಾಡೋಣ. ನಾನು ಸಹ ನಿಮ್ಮೊಂದಿಗೆ ಪ್ರತಿಭಟನೆಯಲ್ಲಿ ಭಾಗವಹಿಸುತ್ತೇನೆ ಎಂದು ಪ್ರತಿಭಟನಾಕಾರರಿಗೆ ಧೈರ್ಯ ತುಂಬಿದ್ದಾರೆ.
ಮೂವತ್ತು ಗಾಡಿ
ಟಿಪ್ಪರ್ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ವೆಂಕಟೇಶ್ ಮಾತನಾಡಿ, ರೈಲ್ವೆ ಮೂಲಕ ಭೀಮಸಮುದ್ರದಿಂದ ಲೋಡಾಗಿ ಚಳ್ಳಕೆರೆ ರೈಲ್ವೆ ನಿಲ್ದಾಣಕ್ಕೆ ಬಂದು ನಿಲ್ಲುತ್ತದೆ.
ಲೋಕಲ್ ಗಾಡಿ ಐವತ್ತರಿಂದ ಅರವತ್ತು ಟಿಪ್ಪರ್ ಅದರಲ್ಲಿ ನಮ್ಮ ಟಿಪ್ಪರ್ ಏನ್ ಅವರು ಹದಿನೈದು ಗಾಡಿ ಶಿಫ್ಟ್ ಮಾಡ್ಕೊಂಡ್ರೆ ಈಗ ಮೂವತ್ತು ಗಾಡಿ ಅಷ್ಟೇ ನಿಮಗೆ ಕೊಡೋದು.
ಅದರಲ್ಲಿರುವ ಸುಮಾರು ಮೂರು ಸಾವಿರದ ಎಂಟುನೂರ ಐವತ್ತು ಮೆಟ್ರಿಕ್ ಟನ್ ಅದಿರನ್ನ ಹೊರ ಜಿಲ್ಲೆಯಾದ ಹುಬ್ಬಳ್ಳಿಯವರಿಗೆ ಮೂರು ಸಾವಿರ ಮೆಟ್ರಿಕ್ ಟನ್ ಅದಿರನ್ನ ಸಾಗಿಸಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಇವತ್ತು ಹದಿನೈದು ಗಾಡಿ, ನಾಳೆ ಹದಿನೈದು ಗಾಡಿ ಕೊಡ್ತೀವಿ ಅಂತ
ಇದರಿಂದ ಸ್ಥಳೀಯ ಟಿಪ್ಪರ್ ಮಾಲೀಕರ ಜೀವನ ಬೀದಿಗೆ ಬೀಳುವಂತಾಗಿದೆ.
ಅವೆಲ್ಲ ಸಿಕ್ಸ್ಟೀನ್ ವೀಲ್ ತಗೊಳ್ರಿ ನೀವು ಅಂತ ಹೇಳಿದ್ವಿ. ಆ ಕಂಪ್ನಿ ಅದಕ್ಕೆ ಏನ್ ಕೇಳಿದೆ, ಕಂಪ್ನಿ ವರ್ಕ್ ಆರ್ಡರ್ ಕೊಡ್ರಿ ವರ್ಕ್ ಆರ್ಡರ್ ಕೊಟ್ರೆ ನಾಳೆ ಕೊಡ್ತೀವಿ ನಾವು ಅಂತ ಕೇಳಿದ್ವಿ.
ನಮಗೆ ನ್ಯಾಯ ಸಿಗುವ ತನಕ ಹೋರಾಟ ಮಾಡುವುದಾಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರಾದ ಬಾಳೆಕಾಯಿ ರಾಮದಾಸ್, ಸೋಮಶೇಖರ್ ಮಂಡಿಮಠ್, ಸೂರನಹಳ್ಳಿ ಶ್ರೀನಿವಾಸ್, ಮಂಜುನಾಥ್ ಮಲ್ಲೇಶಿ, ತಾಲೂಕು ಟಿಪ್ಪರ್ ಸಂಘದ
ಇಲ್ಲ ನಾವ್ಯಾಕೆ ಕೊಡೋಣ, ನಿಮ್ಗೆ ದುಡಿಮೆ ಬೇಕಂದ್ರೆ ತಗೊಳ್ರಿ.
ಅದು ಒಂದು ವ್ಯಾಗನ್ ಎಂಟುನೂರು ಟನ್ ಕೊಡ್ತಾರಪ್ಪ ಅಂದ್ರೆ ಇನ್ನು ಅವ್ರಿಗೇನ ಎಲ್ಲ ಅವಕಾಶ ಕೊಟ್ರೆ ಮತ್ತೆ ನಾವು ಲೋಕಲ್ ನಾವೇ ಬಿಡ್ಬೇಕು.
ಉಪಾಧ್ಯಕ್ಷ ಅಶೋಕ್, ನಿಜಾಮುದ್ದೀನ್, ಮಹಲಿಂಗಪ್ಪ, ಮುರಳೀಧರ್ ಇತರರು ಹಾಜರಿದ್ದರು.
ಹುಬ್ಳಿಯವ್ರಿಗೆ ಅವಕಾಶ ಕೊಡ್ತಾರೆ, ನಮ್ಮ ಲೋಕಲ್ ಅವಕಾಶ ಕೊಡ್ತಿಲ್ಲ ಅವರು.
ಲೋಕಲ್ ಅವ್ರಿಗೆ ಏನು ಇಲ್ಲ ಇಲ್ಲಿ, ಬೇರೆ ಔಟ್ ಸೈಡ್ ಅವ್ರಿಗೆ ದುಡಿಮೆ, ನಮಗೆ ಲೋಕಲ್ ಅವ್ರಿಗೆ ಏನಿಲ್ಲ.
ಟ್ರಾನ್ಸ್ಪೋರ್ಟ್ ಟ್ರಾನ್ಸ್ಪೋರ್ಟ್ ಅವ್ರದೇ, ಗಾಡಿನೂ ಅವರವೇ.
ಅವರು ಬೆಳಗ್ಗೆಯಿಂದ ಕೋಟಿ ಅವರು ಸುಮ್ಮನೆ ನೋಡ್ಕೊಂತಾನೆ ಅಡ್ಡಾಡ್ತಿದ್ರು. ನಮ್ ಕಣ್ಣೆದುರಿಗೆ ನೋಡ್ಕೊಂಡು ಅಡ್ಡಾಡ್ತಿದ್ರು.
ಮೂರ್ ಸಲ ಓಡಾಡಿದಾರೆ.
ನಾವ್ ಇಷ್ಟೆಲ್ಲ ಪ್ರತಿಭಟನೆ ಮಾಡಿದ್ರು ರೈಲ್ವೆ ಸ್ಟೇಷನ್ ಆರಾಮ ರಾಜಾರೋಟಾಗಿ ಅವ್ರು ಲೋಡಿಂಗ್ ಮಾಡ್ಕೊಂಡು ಹೊಡಿತಿದ್ರು.
ಯಾರು ಹೇಳ್ತಾರೆ ಹೇಳ್ರಿ, ಏನ್ ಮಾಡ್ಕಂತೀರಿ ನೀವು ಮಾಡ್ಕೊಳ್ರಿ ಅಂತೆಲ್ಲ ಮಾತಾಡಿದಾರೆ.
ನಮ್ಗೇನು ನ್ಯಾಯ ಸಿಗುತ್ತೋ ಇಲ್ಲ, ಮಾಧ್ಯಮ ಮಿತ್ರದವ್ರಿಗೂ ನ್ಯಾಯ ಸಿಗುತ್ತೋ ಇಲ್ಲ, ನಿಮ್ ಥ್ರೂ ಸಿಗುತ್ತೋ ಅದು ಒಟ್ಟು ನಮ್ಗೆ ಏನನ್ನ ಮಾಡಿ ಒಂದು ಅನುಕೂಲ ಮಾಡಿಕೊಟ್ರೆ ನಾವು ಬಡಪಾಯಿಗಳು ಬದುಕಿ ಅಂತೀವಣ್ಣ. ನಮ್ಮಿಂದ ಒಂದ್ ನೂರೈವತ್ತು ಫ್ಯಾಮಿಲಿ ಬದುಕ್ತಾವ. ಡ್ರೈವರು, ಕಂಡಕ್ಟ್ರು, ನಾವು, ನಮ್ಮ ಹೆಂಡತಿ ಮಕ್ಕಳು ಎಲ್ಲರೂ ಚೆನ್ನಾಗಿರ್ತೀವಿ ನಾವು ಅದನ್ನ ಸಿಕ್ಕರೆ. ಅದು ಸಿಗ್ಲಿಲ್ಲ ಅಂದ್ರೆ ನಾವು ಈಗಲೇ ಆಲ್ರೆಡಿ ಕಂತುಗಳು ಕತ್ತೆ ಮೂರ್ ಮೂರು ನಾಲ್ಕು ನಾಲ್ಕು ಕಂತು ಆಲ್ರೆಡಿ ಡೂ ಆಗ್ಬಿಡ್ತಾವ ನಮ್ಮ ಫೈನಾನ್ಸ್. ಎಪ್ಪತ್ತರಿಂದ ಎಂಬತ್ತು ಸಾವಿರ ಲಕ್ಷ ರೂಪಾಯಿವರೆಗೂ ಒಂದೊಂದು ಗಾಡಿ ಕಂತು ಬರ್ತಾ ಇತ್ತು. ಕಟ್ಟಕ್ಕೇನೆ ಆಗ್ತಿಲ್ಲ. ಮಣ್ಣು ಹೊಡಿಯಕ್ಕೆ ಹೋದ್ರು ಡಿ ಎಂ ಜಿ ಕಾಟ, ಜಲ್ಲಿ ಹೊಡಿಯಕ್ಕೆ ಹೋದ್ರು ಡಿ ಎಂ ಜಿ ಕಾಟ. ಇನ್ನು ಚಳ್ಳಕೆರೆ ಅದು ಬಿಟ್ರೆ ಬೇರೆ ಏನೂ ಇಲ್ಲ ನಾವು ಕೆಲಸ ಮಾಡಕ್ಕೆ. ಗೂಡ್ ಸೈಡ್ ಲೋಡಿಂಗ್ ಬಿಟ್ರೆ ಸದ್ಯಕ್ಕೆ ಈಗ ನಮ್ಮ ಚಳ್ಳಕೆರೆ ಬೇರೆ ಲೋಡಿಂಗೇ ಇಲ್ಲ. ನಾವು ನಾವೀಗ ಕಿಂಗ್ ಸಮುದ್ರಕ್ಕೆ ಲೋಡಿಂಗ್ ಮಾಡೋಣ ಅಂತೇಳಿ ಅಲ್ಲಿಗೆ ಹೋದ್ರೆ ನಮ್ಮನ್ನು ಬಿಟ್ಕೊಳೋದೇನೆ ಇಲ್ಲ ಅವರು.
ಸ್ಥಳೀಯರು ನೀವು ಅಲ್ಲೇ ನೋಡ್ಕೊಳ್ರಿ ನಿಮ್ಗೆ.
ಎಲ್ಲವರೆಗೂ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಸ್ಥಳೀಯರಿಗೆ, ಸ್ಥಳೀಯರಿಗೆ ಅವಕಾಶ, ಸ್ಥಳೀಯರಿಗೆ ಸ್ಥಳೀಯರಿಗೆ ಬೇಕೇ ಬೇಕು, ಸ್ಥಳೀಯರಿಗೆ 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ?
ಅವಕಾಶ, ಅವಕಾಶ ನ್ಯಾಯ ಬೇಕು. ಅವಕಾಶ, ಅವಕಾಶ, ಅವಕಾಶ ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ? ಸ್ಥಳೀಯರಿಗೆ
ವಾಪಸ್ ಬರೋದಿಲ್ಲ. ನಾವ್ ಎಷ್ಟು ಕೋಟಿ ದುಡ್ಡಿದ್ರು ಆರೋಗ್ಯ ವಾಪಸ್ ಬರಲ್ಲ.
ಪೆಂಡಲ್ ಹಾಕಿದ್ದೀನಿ ಅಲ್ಲೇ.
ಅದಕ್ಕೂ ಸಿದ್ಧತೆ ಇರ್ಬೇಕು. ಅವ್ರು ಮಾಡ್ಲಿ, ಅವರು ಊರಿನಿಂದ ಹೊರಗಡೆ ತಗೊಂಡು ಇನ್ನೊಂದು ಹಳಿ ಹಾಕೊಂಡು ಮಾಡ್ಲಿ.
ಆಯ್ತು. ಹಿಂದ್ಗಡೆ ಪೆಂಡಲ್ ಹಾಕಿದಾರಲ್ಲ ಇಲ್ವಾ? ತಾಲೂಕು ಆಫೀಸ್ ಮುಂದ್ಗಡೆ.
ನಾವು ಬೇಡನಲ್ಲ, ಅವ್ರ ಕಂಪ್ನಿಯವ್ರಿಗೂ ತೊಂದರೆ ಕೊಡಲ್ಲ. ನಾವು ಚಳ್ಳಕೆರೆ ಟೌನಾಗ ಯಾವ್ದೇ ಕಾರಣಕ್ಕೂ ಸಾಗಬಾರ್ದು. ಅದಕ್ಕೂ ಹೋರಾಟ ನಾವು ರೆಡಿ ಮಾಡ್ಬೇಕು. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಮ್ಮ ಮಕ್ಕಳು ನಮ್ಮ ಮಕ್ಕಳು ಯಾವುದೇ ಕಾರಣಕ್ಕೂ ಮುಂದೆ ಫ್ಯೂಚರ್ ಆಗಲ್ಲ. ಅದಕ್ಕೂ ತಯಾರಿರ್ಬೇಕು.